ಆಮೇಲೆ ಒಂದು ಐದು ವರ್ಷದಲ್ಲಿ ನಮ್ಮ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಯಾರ ಮನೆಗೆ ಬಂದಿದಾರು, ಯಾವರೇ ಊರಿಗೆ ಬಂದಿದಾರು, ನಿಮ್ಮದೇನ್ರ ಕೆಲಸ ಮಾಡ್ಕೊಂಡು ಬಂದಿದ್ರ ಯಾವ ಊರಾಗ ಒಬ್ಬರು ಹೇಳಿದ್ರೆ ನಾನು ಎಮ್ ಎಲ್ ಎಗೆ ರಾಜೀನಾಮೆ ಕೊಟ್ಟು ನಿಮ್ಮ ಮನೆಯಲ್ಲಿ ಆಳಾಗಿ ದುಡಿತೀನಿ. ಒಬ್ಬ ಕ್ಯಾಂಡಿಡೇಟ್ ನನಗ ಅನು ಬಂದಂತ ಅನುಭವ. ನಾ ಹೋದ್ ಸಲ ಅವನು ಚುನಾವಣೆ ನಾನ ಮಾಡಿದೀನಿ, ಅವ ಆರ್ಸಿ ಬರ್ಲಕ್ಕ ಕಾರಣ ನಾನು, ಲಕ್ಷ್ಮಣ್ ಸವದಿಯವರು ಎಲ್ಲಾ ಮಾಡಿದೀವಿ. ಆದ್ರೆ ನಮಗ ಏನ್ ಅವ್ರು ಅನ್ಯಾಯ ಮಾಡಿದಾರ ಅನ್ನೋದು ಸಮಯದ ಅಭಾವ ಐತಿ. ಎಲ್ಲಾ ಊರಾಗ ಬಂದಾಗ ಬಂದಾಗ ಹೇಳ್ತೇನೆ ಬಿಟ್ಟು ಸೌಕಾರ, ಅವರ ಕುಂಡಲಿಯನ್ನು ಬಿಚ್ಚಿಡ್ತೇವಿ. ನಮ್ಮ ಹತ್ತಿರ ಬಂಡವಾಳ ಐತಿ, ಏನೇನ್ ಬಿಚ್ಚಿಡ್ಲಿಕ್ಕೆ. ಇವರ ರಾಜು ಇಬ್ಬರು ಮಂದಿ, ಇವನ ರಾಜುಗೌಡ ಇಬ್ರು ಮಂದಿ ಇದೀರಿ ನೀವಲ್ಲಿ. ಅವ್ರ ಎಂದ್ರ ಮಂಗಾವತಿಗೆ ಬಂದಿದಾರೇನ, ಜುಗುಳಕ್ ಬಂದಿದಾರೇನ? ಜುಗುಳದವ್ರ ಎಂದ್ರ ಕಾಕ ಹಾ ಎಂದೂ ಎಲ್ಲಿಯೂ ಬಂದಿಲ್ಲ. ಒಂದು ಕೆಲಸ ನಾನು ಎಲ್ಲಮ್ಮನ ಗುಡಿಗೆ ಮೂವತ್ತು ಲಕ್ಷ ರೂಪಾಯಿ ಕೇಳಿದ್ ನಾನು. ಐದು ವರ್ಷ ಕೊಡ್ತೇನೆ ಕೊಡ್ತೇನೆ ಅಂದ್ ಐದು ವರ್ಷ ಕೊಡ್ಲಿಲ್ಲ. ನಾನು ಆರ್ಸ್ಕೊಟ್ಟ ಮತ್ತೆ ಏನಾಯ್ತ್ರಿ, ಶ್ರೀಮಂತ್ ಪಾಟೀಲ್ ವಿರೋಧ ಮಾಡಿದ್ರು, ನಾ ಆರಿಸ್ಕೊಟ್ನಿ. ಆಮೇಲೆ ಅವ್ನು ಬಿಜೆಪಿಗೆ ಹೋದ, ನಾ ಕಾಂಗ್ರೆಸ್ಗೆ ಹೋದಿಲ್ಲ ಹತ್ತೊಂಬತ್ತರಾಗ. ನಾವೊಂದು ಚೀಟಿ ಕೊಟ್ಟು ಕಳ್ಸಾಕತ್ತೀನಿ ನಾ ಅವರು ಚೀಟಿ ಕೊಟ್ಟು ಕಳ್ಸಾಕತ್ತಕ ರಾಜು ಕಾಗೇನ ಚೀಟಿ ನಡೆಯುದಿಲ್ಲ, ಶ್ರೀಮಂತ್ ಪಾಟೀಲ್ ಚೀಟಿ ತಗೊಂಬರ್ರಿ ಅನ್ನಕತ್ತ. ನಾ ಆರ್ಸ್ಕೊಟ್ಟ ಒಂದ ಚೀಟಿ ಬ್ಯಾಡ ಅನ್ನಕತ್ತ, ಯಾವ ಕೆಲ್ಸಕ್ ಪ್ರಯತ್ನ ಮಾಡಿದ್ದ ಅವನ್ ಚೀಟಿ ಬೇಕನ್ನಕತ್ತ. ಇದು ಅವ್ರು ಮಾಡುವಂತ ಪರಿಸ್ಥಿತಿ. ನನ್ನ ನಾ ರಾತ್ರಿ ಹೆಗಲಿದ್ದೆ, ಏ ಪ್ರಕಾಶ್ ನೀವೆಲ್ಲ ಇದೀರಿ, ಅವಾಗ ಎಲ್ಲಾರು ಇದೀರಿ, ಏನ ಅನಸಬ್ ಸುಳ್ಳು ಸುಳ್ಳು ನಾನು ರಕ್ತ ಸುಟ್ಕೊಂಡಿನಿಲ್ಲ ಸರ್. ನಾ ಭಾಷೆನ ಏನ್ ಮಾಡ್ತೀನಿ ಗೊತ್ತೇನ್ರಿ, ನಾ ಬಿದ್ದೀನಿ ಅವಾಗ ಚುನಾವಣೆದಾಗ, ನಾನು ನಿನ್ನ ಹತ್ತು ಸಲ ಕೆಲ್ಸದ್ರಿ, ಇದನ್ನ ಮಾತಾಡಿದೆ ನಾನು ನಿನ್ನ ಹತ್ತು ಸಲ ಕೆಲ್ಸ್ರಿ, ಕರೆ ಅಣ್ಣಾಸಾಹೇಬ್ ಜೊಲ್ಲೆ ಕೆಲ್ಸಬೇಡ್ರಿ, ಯಾಕಂದ್ರೆ ದೇಶದ ಆಗು ಹೋಗುಗಳ ಬಗ್ಗೆ ಅಂತ ಭಾಷಣ ಮಾಡಿ ನಾವು ಆರ್ಸ್ಕೊಟ್ಟಿಲ್ಲ. ಅದು ನಮಗ ಅವ್ರ ಉಪಕಾರ ತೀರ್ಸಿದಾರು. ಅವ್ರದ್ದು ಏನೂ ಮಿಂದೇ ಇಲ್ಲ, ಯಾವ ಹಳ್ಳಿಗೆ ಬಂದಿಲ್ಲ, ಏನ್ ಕೆಲಸ ಮಾಡಿಲ್ಲ. ನೀವಿನ್ನ ಅದನ್ನ ನಮ್ಮ ಕ್ಯಾಂಡಿಡೇಟ್ ನೀವು ಆರಿಸಿ ಕೊಟ್ರೆ ನಿಮ್ಮ ಮನ್ಯಾಗ ನಾನು ಬಂದು ಕೆಲಸ ಮಾಡ್ತೀನಿ, ಯಾರನ್ನೂ ಕೇಳಕ್ ಹೋಗ್ಬೇಡ್ರಿ, ಅದು ನಮ್ಮ ಜವಾಬ್ದಾರಿ. ಅದೆಲ್ಲ ಮುಂದಿನ ದಿನಮಾನದಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆ ಬೇರೆ ಚರ್ಚೆ ಮಾಡ್ತೀವಿ.